ನಮಸ್ತೆ friends, welcome to our channel. ನಾವೆಲ್ಲರೂ ಚೆನ್ನಾಗಿರಬೇಕು ಅಂತ ಮನಸ್ಫೂರ್ತಿಯಾಗಿ ಆಶಿಸ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಇದು ಚೂಡಿದಾರ್ ಫ್ಯಾಬ್ರಿಕ್ಕು. ಇದು ಎರಡು ಮೀಟರ್ ಕ್ಲಾತ್ ಇದೆ. ಕಸ್ಟಮರ್ದು ಸ್ಟಿಚ್ ಮಾಡೋದಕ್ಕೆ ಅಂತ ತೊಗೊಂಡ್ಬಂದಿದ್ದಾರೆ. ಇದನ್ನು ಸ್ಟಿಚ್ ಮಾಡೋದಕ್ಕೋಸ್ಕರ ನಾನು ಎರಡು ಮೀಟರ್ ಲೈನಿಂಗ್ ತೊಗೊಂಡಿದ್ದೀನಿ. ಫೋಲ್ಡಿಂಗ್ ನನ್ನ ಕಡೆ ಹಾಕ್ಕೊಂಡು ಡಬಲ್ ಫೋಲ್ಡಿಂಗು ನನ್ನ ಕಡೆಗೆ ಹಾಕ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಡಬಲ್ ಫೋಲ್ಡಿಂಗ್ ಹಾಕ್ಕೊಳ್ಬೇಕು. ಈ ವಿಡಿಯೋದಲ್ಲಿ ಅಳತೆ ಟಾಪ್ ಕೊಟ್ಟಾಗ ಯಾವ ರೀತಿ ನಾವು ಮೆಜರ್ಮೆಂಟ್ ತೊಗೊಳ್ಬೇಕು ಅನ್ನೋದು ತೋರಿಸ್ತಿದ್ದೀನಿ. ಇದು ಅಳತೆಗೆ ತಂದು ಕೊಟ್ಟಿರೋಂಥ ಟಾಪು. ಫಸ್ಟು ಟಾಪು ಈ ಥರ ನೀಟಾಗಿ ಹಾಕ್ಕೊಂಡು ನೋಡಿ, ಕಂಕುಳು ಕೆಳಗಡೆ ಸ್ಟಿಚ್ ಇರುತ್ತಲ್ವ, ಅಲ್ಲಿಂದ ಈ ಕಡೆ ತನಕ ಅಳತೆ ತೊಗೊಳ್ಬೇಕು. ಇದು ಚೆಸ್ಟು ಅಳತೆ. ಹಾಗೆಯೇ ನಾವು ಶೇಪ್ ಕೊಡೋದಕ್ಕೋಸ್ಕರ ಇಲ್ಲಿ ಅಳತೆ ತೊಗೊಳ್ಬೇಕು. ಇದು ಸೈಡ್ ಓಪನ್ಗೂ ಮತ್ತು ಚೆಸ್ಟ್ ಹತ್ರ ಮಾರ್ಕಿಂಗೂ ಮಧ್ಯದಲ್ಲಿ ಮಾಡೋವಂಥ ಅಳತೆ. ನೆಕ್ಸ್ಟು ಸೈಡ್ ಓಪನ್ನು ಕೊಡ್ತೀವಲ್ವ, ಅಲ್ಲಿ ಈ ಥರ ತಗೊಳ್ಬೇಕು. ಆ ಕಡೆ ಸೈಡ್ ಓಪನಿಂದ ಟೇಪ್ ಇಟ್ಟು ಈ ಕಡೆ ಸೈಡ್ ಓಪನ್ ತನಕ ತಗೊಂಡು ಪ್ಲಸ್ ಒನ್ ಇಂಚ್ ಆ್ಯಡ್ ಮಾಡಿಕೊಂಡು ಮಾರ್ಕನ್ನು ಮಾಡ್ಕೊಳ್ಬೇಕಾಗುತ್ತೆ. ನೆಕ್ಸ್ಟು ಶೋಲ್ಡರು, ಹಾಗೆಯೇ ಇದು ಫ್ರಂಟ್ ನೆಕ್ ಅಳತೆ. ಈ ಡ್ರೆಸ್ಗೆ ಬ್ಯಾಕ್ ಡೀಪ್ ತುಂಬ ಕಡಿಮೆ ಇದೆ, ಹಾಗಾಗಿ ನಾನು ಬ್ಯಾಕ್ ಡೀಪು ತಗೊಳ್ತಾ ಇಲ್ಲ. ಒಂದು ತ್ರೀ ಇಂಚಸ್ ಇಟ್ಟರೆ ಸಾಕಾಗುತ್ತೆ. ಈಗ ಸ್ಲೀವ್ಸು, ಇದು ತ್ರೀ ಫೋರ್ತು ಸ್ಲೀವ್ಸ್ ಕೇಳಿದ್ದಾರೆ ಇವರು. ಅಳತೆದು ಫುಲ್ ಸ್ಲೀವ್ಸ್ ಇದೆ, ನಾನು ತ್ರೀ ಫೋರ್ತ್ಗೆ ಅಳತೆ ತಗೊಳ್ತಿದ್ದೀನಿ. ಈಗ ನೋಡಿ, ಹಾಮ್ ಶೇಪು ಶೋಲ್ಡರ್ ಜಾಯಿನ್ ಮಾಡಿರ್ತೀವಲ್ವ, ಅಲ್ಲಿಂದ ಟೇಪ್ ಇಟ್ಕೊಂಡು ಈ ಥರ ಕಂಕುಳು ಕೆಳಗಡೆ ಸ್ಟಿಚ್ ಇರುತ್ತಲ್ಲ ಅಲ್ಲಿ ತನಕ ತಗೊಳ್ಬೇಕು. ಈಗ ಮಾರ್ಕ್ ಮಾಡ್ಕೊಳ್ಳೋದಕ್ಕೆ ಲೈನಿಂಗ್ ಈಕ್ವಲ್ ಇರೋದಕ್ಕೋಸ್ಕರ ಒಂದು ಲೈನು, ಹಾಗೆಯೇ ಲೈನಿಂಗ್ ಫೋಲ್ಡಿಂಗ್ ಆಗಿ ಸ್ಟಿಚ್ ಮಾಡ್ತೀವಲ್ವ ಅದಕ್ಕೋಸ್ಕರ ಒಂದು ಲೈನು, ಈ ಥರ ಎರಡು ಲೈನ್ ಹಾಕ್ಬಿಟ್ಟು ಈ ಸೆಕೆಂಡ್ ಲೈನ್ ಹಾಕಿದ್ದೀವಲ್ವ ಅಲ್ಲಿಂದ ಟೇಪು ಮೇಲ್ಗಡೆಗೆ ಲೆಂತ್ ಎಷ್ಟು ಬೇಕು ಟಾಪ್ ನಮಗೆ ಅನ್ನೋದು ತಗೊಳ್ಬೇಕು. ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ನಾನು ಮಾರ್ಕ್ ಮಾಡಿ ತೋರಿಸ್ತಿಲ್ಲ, ಜಸ್ಟ್ ಅಳತೆ ಯಾವ ಥರ ತಗೊಳ್ಬೇಕು ಅನ್ನೋದಷ್ಟೇ ಒಂದು ಚಿಕ್ಕ ವಿಡಿಯೋ ಮಾಡಿ ತೋರಿಸ್ತಿದ್ದೀನಿ. ನೋಡಿ, ಈ ರೀತಿ ನಮಗೆ ಟಾಪ್ ಲೆಂತ್ ಎಷ್ಟು ಬೇಕು ಅನ್ನೋದು ತಗೊಳ್ಬೇಕು. ಮೇಲೆ ಅರ್ಧ ಇಂಚು ಶೋಲ್ಡರ್ ಜಾಯ್ನಿಂಗ್ ಹೋಗುತ್ತಲ್ವ, ಅದಕ್ಕೋಸ್ಕರ ಆ್ಯಡ್ ಮಾಡಿಕೊಂಡು ಮಾರ್ಕನ್ನು ಮಾಡಬೇಕಾಗುತ್ತೆ. ಟಾಪು ಫುಲ್ ಲೆಂತ್ಗಿಂತ ಒಂದು ಇಂಚು ಕಡಿಮೆನೇ ನಾವು ಲೈನಿಂಗನ್ನು ತಗೊಳ್ಬೇಕು. ಹಾಗೆಯೇ ಈ ದಿನ ನನ್ನ ಶಾಪಲ್ಲಿ ಇದು ಕಂಪ್ಯೂಟರ್ ವರ್ಕು ನಡೀತಿದೆ. ಸಿಂಪಲ್ ವರ್ಕ್ ಡಿಸೈನ್ ಇದು. ಇದು ಸ್ಲೀವ್ಸ್ಗೆ ಹಾಕ್ತಿರೋಂಥ ಡಿಸೈನು. ಈ ಕಸ್ಟಮರು ಸಿಂಪಲ್ಲಾಗಿ ವರ್ಕ್ ಹಾಕಿ ಸ್ಟಿಚ್ ಮಾಡಿಕೊಡಿ ಅಂತ ಕೇಳಿದರು. ನೋಡಿ, ಸ್ಲೀವ್ಸ್ಗೆ ಈ ಥರ ಬಾರ್ಡ್ರು ಸಹ ಹಾಕಿದ್ದೀನಿ. ಕೆಳಗಡೆ ಬಾರ್ಡರ್ ಬರುತ್ತೆ ಮತ್ತು ಮಧ್ಯದಲ್ಲಿ ಈ ಥರ ಫ್ಲವರ್ ಬರುತ್ತೆ. ಇದು ಸಿಂಪಲ್ ಡಿಸೈನ್ ಆದ್ರೂ ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ.
ಈ ಡಿಸೈನು ಸುಮಾರು ಒಂದು ಐದಾರು ಬ್ಲೌಸ್ಗಳಿಗೆ ನಾನು ಹಾಕ್ಕೊಟ್ಟಿದ್ದೀನಿ. ನಾವು ತುಂಬಾ ಗ್ರ್ಯಾಂಡ್ ವರ್ಕು ಇರುವಂಥ ಬ್ಲೌಸಸ್ ಹಾಕೋದಿಲ್ಲ ಅನ್ನೋ ಅಂಥ ಕಸ್ಟಮರ್ಗಳಿಗೆ ಈ ಡಿಸೈನು ತುಂಬಾ ಸೂಟ್ ಆಗುತ್ತೆ. ತುಂಬ ಗ್ರ್ಯಾಂಡಾಗಿರೋದಿಲ್ಲ, ಸ್ವಲ್ಪ ಕ್ಲಾಸ್ ಲುಕ್ ಕೊಡುತ್ತೆ, ಚೆನ್ನಾಗಿದೆ ವರ್ಕ್ ಡಿಸೈನು. ಈ ಬ್ಲೌಸು ಪಿಂಕ್ ಕಲರು, ಹಾಗೆಯೇ ಸ್ಯಾರಿ ಬಂದು ಬ್ಲೂ ಆ್ಯಂಡ್ ಕ್ರೀಮ್ ಕಲರ್ ಥರ ಇದೆ. ಹಾಗಾಗಿ ನಾನು ಅದೆರಡು ಕಲರು ಥ್ರೆಡನ್ನು ತಗೊಂಡು ವರ್ಕ್ ಹಾಕ್ತಿದ್ದೀನಿ. ನೋಡಿ, ಬ್ಯಾಕ್ ನೆಕ್ಕು ಈ ಥರ ಇದೆ, ರೌಂಡ್ ನೆಕ್ಕು. ಸಿಂಪಲ್ಲಾಗಿ ಟಸಲ್ಸ್ಗೆ ನಾನು ಫ್ಲವರ್ ಹಾಕಿದ್ದೀನಿ. ಬ್ಯಾಕ್ ನೆಕ್ಕು ಮತ್ತು ಫ್ರಂಟ್ ನೆಕ್ಕು ವರ್ಕ್ ಕಂಪ್ಲೀಟ್ ಆಗಿದೆ. ನಾನು ಥ್ರೆಡ್ಸನ್ನು ಟ್ರಿಮ್ ಮಾಡ್ತಿದ್ದೆ, ಎಕ್ಸ್ಟ್ರಾ ಥ್ರೆಡ್ಸ್ ಇರುತ್ತಲ್ವ, ಅದು ಟ್ರಿಮ್ಮಿಂಗ್ ಮಾಡ್ಕೊಳ್ಬೇಕು ನಾವು. ಇದು ವರ್ಕು ಸಿಂಪಲ್ಲಾಗಿ ಕಾಣಿಸಿದ್ರು ಸಹ ಸ್ಟಿಚಸ್ ತುಂಬ ಇದೆಯೇನೋ ಅನ್ನೋ ರೀತಿ ಕಾಣುತ್ತೆ. ಆದರೆ ವರ್ಕೆಲ್ಲ ಸ್ವಲ್ಪ ಬೇಗನೆ ಕಂಪ್ಲೀಟ್ ಆಗಿದೆ. ನಾನು ಈ ವಿಡಿಯೋ ಶೇರ್ ಮಾಡೋಷ್ಟರಲ್ಲಿ ಈ ಬ್ಲೌಸು ಸ್ಟಿಚಿಂಗ್ ಎಲ್ಲ ಕಂಪ್ಲೀಟ್ ಆಗೋಗಿತ್ತು. ಸ್ಟಿಚಿಂಗ್ ಎಲ್ಲ ಆದಮೇಲೆ ತುಂಬಾ ಚೆನ್ನಾಗಿ ಕಾಣ್ತಿತ್ತು ಬ್ಲೌಸು. ಕಸ್ಟಮರ್ಗೂ ಸಹ ತುಂಬಾ ಇಷ್ಟ ಆಯಿತು ಈ ಬ್ಲೌಸು. ಇವ್ರದ್ದು ಇನ್ನೂ ಒಂದು ಸ್ಯಾರಿ ಇತ್ತು, ಅದು ನಾರ್ಮಲಾಗಿ ಸ್ಟಿಚ್ ಮಾಡುವಂಥ ಸ್ಯಾರಿ. ಒಂದು ವರ್ಕು ಒಂದು ನಾರ್ಮಲ್ ಸ್ಯಾರಿ. ನೋಡಿ, ಫ್ರಂಟ್ ನೆಕ್ಕು ಈ ಥರ ಕಾಣ್ತಿದೆ. ಒಂದು ಸ್ಲೀವ್ಸ್ದು ವರ್ಕು ಕಂಪ್ಲೀಟ್ ಆಗಿದೆ. ನೋಡಿ, ವರ್ಕ್ ಕಂಪ್ಲೀಟ್ ಆದಮೇಲೆ ಸ್ಲೀವ್ಸು ಈ ರೀತಿ ಕಾಣ್ತಿದೆ. ಕೆಳಗಡೆ ಬಾರ್ಡರು, ಹಾಗೆಯೇ ಮಧ್ಯದಲ್ಲಿ ಫ್ಲವರು. ಇನ್ನೊಂದು ಸ್ಲೀವ್ಸ್ದು ವರ್ಕ್ ನಡೀತಿದೆ. ಕೆಳಗಡೆ ಬಾರ್ಡರ್ ಕಂಪ್ಲೀಟ್ ಆಗಿದೆ, ಮಧ್ಯದಲ್ಲಿ ಫ್ಲವರು ರನ್ ಆಗ್ತಿದೆ ವರ್ಕು. ಈ ವಿಡಿಯೋ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆಯೇ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿ ಟೈಲರಿಂಗ್ ರಿಲೇಟೆಡ್ ವೀಡಿಯೋಸ್ಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆಯೇ ಈ ಬ್ಲೌಸ್ ಡಿಸೈನು ಯಾವ ರೀತಿ ಇದೆ ಅನ್ನೋದು ಸಹ ಕಮೆಂಟ್ ಮಾಡಿ. Thanks for watching. Bye friends. Jai Shriram.